Hi friends, welcome back to my channel. Friends, ಎಲ್ಲ ಹೇಗಿದ್ದೀರಾ? I hope ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀವಿ. ನಾವು ಕೂಡ ಚೆನ್ನಾಗಿದ್ದೀವಿ ಫ್ರೆಂಡ್ಸ್. ಫ್ರೆಂಡ್ಸ್, ಇವತ್ತು ಯಾವ ಒಂದು ಹೊಸ ಟಾಪಿಕ್ ತಂದಿದ್ದೀನಿ ಅಂತ ನೀವೆಲ್ಲ ಯೋಚಿಸ್ತಾ ಇದ್ದೀರಾ? ಹೌದು ಫ್ರೆಂಡ್ಸ್, ಇವತ್ತು ನಿಮ್ಮೆಲ್ಲರಿಗೂ ತುಂಬ ತುಂಬಾ ಪವರ್ಫುಲ್ ಆಗಿರುವಂತಹ ಒಂದು ಟಿಪ್ಸ್ ಇದು ಅಂತಲೇ ನಾವು ಹೇಳ್ಬೋದು. ಆಲ್ರೆಡಿ ತಮ್ಮನೆಲ್ಲ ನೋಡಿರ್ತೀರಲ್ವ? ತಮ್ಮನೆಲ್ಲ ನೋಡಿದ್ಮೇಲೆ ಯಾವೊಂದು ಹೊಸ ಟಾಪಿಕ್ಕು, ಯಾವೊಂದು ಒಂದು ವಿಡಿಯೋ ಅಂತ ಅನ್ನೋದು ನಿಮಗೆ ಗೊತ್ತಾಗಿರುತ್ತೆ. ಹೌದು ಫ್ರೆಂಡ್ಸ್, ಇವತ್ತು ನಮ್ಮ ಮನೆಯಲ್ಲಿ ಅಂದರೆ ನಮ್ಮ ಮನೆಯಲ್ಲಿ ಧನ ಆಕರ್ಷಣೆನ ಯಾವ ರೀತಿ ಮಾಡೋದು, ಧನ ಆಗಮನ ಯಾವ ರೀತಿ ಮಾಡ್ಕೋಬೋದು, ಮಾತೆ ಮಹಾಲಕ್ಷ್ಮಿನ ತುಂಬ ಸುಲಭವಾಗಿ ಒಲಿಸ್ಕೊಂಡು ನಮ್ಮ ಮನೆ ಬಿಟ್ಟು ಹೋಗ್ದೇನೆ ಅಂತ ಮಾತೆ ಮಹಾಲಕ್ಷ್ಮಿ ನಮ್ಮ ಮನೇಲೇ ನಿಲ್ಲಿಸ್ಬೇಕು, ಆ ರೀತಿ ಯಾವ ರೀತಿ ಮಾಡೋದು ಅಂತ ಅನ್ನೋದೇ ಇವತ್ತಿನ ಒಂದು ಟಾಪಿಕ್ ಅಂತಲೇ ಹೇಳ್ಬೋದು. ನೋಡಿ, ಇಂಥ ಒಳ್ಳೆ ವಿಡಿಯೋಗೋಸ್ಕರ ನೀವೇನಾದ್ರು ವೆಯ್ಟ್ ಮಾಡ್ತಾ ಇದ್ದರೆ ಪ್ಲೀಸ್ ಒಂದು ಲೈಕ್ ಕೊಡೋದನ್ನ ಮರಿಬೇಡಿ. ಮತ್ತು ಇನ್ನೂ ಯಾರೋ ಹೊಸಬ್ರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೇನೆ ಹಾಗೆ ನೋಡ್ತಾ ಇದ್ದೀವಿ ಅಂತ ನೀವು ಹೇಳೋದಾದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋನ ಎಲ್ಲೂ ಸ್ಕಿಪ್ ಮಾಡ್ದೇನೆ ಎಂಡ್ ತನಕ ನೋಡಿ ಫ್ರೆಂಡ್ಸ್. ಹಾಗಾದರೆ ನಾವು ಜಾಸ್ತಿ ವೆಯ್ಟ್ ಮಾಡೋದು ಬೇಡ, ಆದಷ್ಟು ಬೇಗ ಹೋಗಿ ನಾವು ವೀಡಿಯೋ ನೋಡ್ಕೊಂಡು ಬರೋಣ ಬನ್ನಿ. ಹಾಂ, ಮನೆಯಲ್ಲಿ ನಾವು ಯಾವ ರೀತಿ ಧನ ಆಕರ್ಷಣೆ ಮಾಡ್ಕೋಬೇಕು, ಧನ ಆಗಮನ ಮಾಡ್ಕೋಬೇಕು ಅಂದರೆ ಅದನ್ನ ಯಾವ ರೀತಿ ಮಾಡ್ಕೊಳ್ಳೋದ್ರಿಂದ ಮಾತೆ ಮಹಾಲಕ್ಷ್ಮಿ ನಮ್ಮ ಮನೆಗೆ ಬಂದು ನೆಲೆಸ್ತಾರೆ ಅಂತ ಅನ್ನೋದು ನಮಗೆ ತುಂಬ ತುಂಬ ಸರಳವಾಗಿ ನಾವು ತಿಳ್ಕೊಬೋದು. ಅಂದರೆ ನಾನಿವತ್ತು ತೋರಿಸ್ಕೊಡ್ತಾ ಇರುವಂತಹ ಈ ಒಂದು ಟಿಪ್ಸ್ನ ನೀವು ಫಾಲೋ ಮಾಡ್ಕೊಂಡು ಬರೋದ್ರಿಂದ ಖಂಡಿತ ಹೇಳ್ತೀನಿ ಫ್ರೆಂಡ್ಸ್, ಹಂಡ್ರೆಡ್ಗೆ ಹಂಡ್ರೆಡ್ ಪರ್ಸೆಂಟ್ ಒಂದು ಹಂಡ್ರೆಡ್ ಒನ್ ಪರ್ಸೆಂಟ್ ರಿಸಲ್ಟ್ನೇ ನಾನು ನಿಮಗೆ ಕೊಡ್ತೀನಿ. ಮಾತೆ ಮಹಾಲಕ್ಷ್ಮಿ ನಮ್ಮ ಮನೆಗೆ ಬಂದು ನೆಲೆಸ್ತಾರೆ ಅಂತಲೇ ನಾವು ಹೇಳ್ಬೋದು. ಹಾಗಾದರೆ ಆಲ್ರೆಡಿ ನೀವು ಗೋಮತಿ ಚಕ್ರ ಅಂತ ಅನ್ನೋದು ನಿಮಗೆ ಗೊತ್ತಿರುತ್ತೆ ಅಲ್ವಾ? ಗೋಮತಿ ಚಕ್ರ ನಾವು ಪ್ರತಿನಿತ್ಯ ಅಂದರೆ ಪ್ರತಿ ಶುಕ್ರವಾರ ಇಟ್ಟು ನಾವು ಪೂಜೆ ಮಾಡ್ಕೊಂಡು ಬರೋದ್ರಿಂದ ಖಂಡಿತ ಹೇಳ್ತೀನಿ ಫ್ರೆಂಡ್ಸ್, ಮಾತೆ ಮಹಾಲಕ್ಷ್ಮಿ ನಮ್ಮ ಮನೆಗೆ ಬಂದು ನೆಲೆಸ್ತಾರೆ ಅಂತಲೇ ನಾವು ಹೇಳ್ಬೋದು. ಹೌದು, ಹಾಗಾದರೆ ಆ ಒಂದು ಗೋಮತಿ ಚಕ್ರನ ನಾವು ಯಾವ ರೀತಿ ನಾವು ಅಂದರೆ ಆ ಗೋಮತಿ ಚಕ್ರನ ನಾವು ಯಾವ ದಿನ ಮನೆಗೆ ತರಬೇಕು, ಎಷ್ಟು ತರಬೇಕು, ಎಲ್ಲಿ ಇಟ್ಟು ಪೂಜೆ ಮಾಡಬೇಕು, ಅದನ್ನು ಹೇಗೆ ಪೂಜೆ ಮಾಡಬೇಕು ಅಂತ ಅನ್ನೋದನ್ನ ನಾನು ಇವತ್ತಿನ ದಿನ ಅದನ್ನ ಪೂಜೆ ಮಾಡಿಕೊಂಡು ಯಾವ ರೀತಿ ನಾವು ಧನ ಆಕರ್ಷಣೆ ಮಾಡ್ಕೋಬೇಕು, ಧನ ಆಗಮನ ಆಗಬೇಕು ನಮ್ಮ ಮನೆಗೆ, ಆ ರೀತಿ ಮಾಡ್ಕೋಬೋದು ಅಂತ ಅನ್ನೋದನ್ನ ಈ ಒಂದು ತಂತ್ರಸಾರನ ನಾನು ನಮ್ಮ ವೀಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತೀನಿ. ನೋಡಿ, ಇಂಥ ಒಳ್ಳೆ ವೀಡಿಯೋಗೆ ನೀವೇನಾರು ಕಾಯ್ತಾ ಇದ್ದರೆ ಪ್ಲೀಸ್ ಒಂದು ಲೈಕ್ ಕೊಟ್ಟು, ಯಾರು ಹೊಸಬ್ರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇದ್ರೆ ಅವ್ರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಎಂಡ್ ತನಕ ನೋಡಿ ಫ್ರೆಂಡ್ಸ್. ಓಕೆ ಫ್ರೆಂಡ್ಸ್, ಹಾಗಾದರೆ ಈ ಗೋಮತಿ ಚಕ್ರ ಎಲ್ಲಿರುತ್ತೆ? ಫಸ್ಟು ಫಸ್ಟು ಗೋಮತಿ ಚಕ್ರದ ಬಗ್ಗೆ ನಾವು ತಿಳ್ಕೊಬೇಕಾಗುತ್ತೆ. ಅಂದರೆ ಈ ಗೋಮತಿ ಚಕ್ರ ಎಲ್ಲಿರುತ್ತೆ, ಅಂದರೆ ಎಲ್ಲಿ ಹುಟ್ಟು ಬರುತ್ತೆ ಅಂತ ಅನ್ನೋದಾದರೆ ಈ ಗೋಮತಿ ಚಕ್ರ ಸಮುದ್ರದಲ್ಲಿ ಹುಟ್ಟು ಬರುತ್ತೆ ಅಂತಲೇ ನಾವು ಹೇಳ್ಬೋದು. ಮಾತೆ ಮಹಾಲಕ್ಷ್ಮಿಯೂ ಸಹ ಸಮುದ್ರದಲ್ಲಿ ಹುಟ್ಟಿ ಬಂದವಳು ಅಂತಲೂ ಸಹ ನಾವು ಹೇಳ್ಬೋದು. ಅಂದರೆ ಮಾತೆ ಮಹಾಲಕ್ಷ್ಮಿಗೂ ಈ ಗೋಮತಿ ಚಕ್ರಕ್ಕೂ ಒಂದು ನಿಕಟವಾದಂತಹ ಸಂಬಂಧ ಇದೆ ಅಂತಲೂ ನಾವು ಹೇಳ್ಬೋದು. ನೋಡಿ, ಹೆಸರಲ್ಲೇ ಇದೆ ಗೋಮತಿ ಅನ್ನೋ ಹೆಸರಲ್ಲೇ ಇದೆ. ಗೋಮತಿ ಅಂತ ಅಂದರೆ ಮಾತೆ ಮಹಾಲಕ್ಷ್ಮಿ ಅಂತಲೇ ಹೆಸರು, ಅಂದರೆ ಮಾತೆ ಮಹಾಲಕ್ಷ್ಮಿ ಅಂತ ಹೇಳಿ. ಹಾಗಾಗಿ ಮಾತೆ ಮಹಾಲಕ್ಷ್ಮಿನ ನಾವು ಮಹಾಲಕ್ಷ್ಮಿಗೆ ತುಂಬ ತುಂಬಾ ಪ್ರಿಯವಾದಂತಹ ವಸ್ತು ಅಂತಂದರೆ ಈ ಗೋಮತಿ ಚಕ್ರ ಅಂತಲೇ ಹೇಳ್ಬೋದು. ಹೌದು ಫ್ರೆಂಡ್ಸ್, ಮಾತೆ ಮಹಾಲಕ್ಷ್ಮಿಗೆ ಕವಡೆ ಆಗಿರ್ಬೋದು, ಗೋಮತಿ ಚಕ್ರ ಆಗಿರ್ಬೋದು, ಇಲ್ಲ ಗುಲಗಂಜಿ ಆಗಿರ್ಬೋದು, ಮತ್ತು ಕಪ್ಪೆ ಚಿಪ್ಪು, ಶಂಕು ಇವೆಲ್ಲವೂ ಸಹ ಮಾತೆ ಮಹಾಲಕ್ಷ್ಮಿಗೆ ತುಂಬ ತುಂಬ ಪ್ರಿಯವಾದಂತಹ ವಸ್ತು ಅಲ್ವಾ. ಹಾಗಾದರೆ ಈ ಗೋಮತಿ ಚಕ್ರದಲ್ಲಿ ಎಷ್ಟು ಯಾವ ಥರ ಇರುತ್ತೆ ಈ ಗೋಮತಿ ಚಕ್ರ ಅಂತ ನೀವು ಕೇಳೋದಾದರೆ, ಗೋಮತಿ ಚಕ್ರದಲ್ಲಿ ಹಲವಾರು ಬಗೆಯ ಗೋಮತಿ ಚಕ್ರಗಳು ಇರುತ್ತೆ. ಅಂದರೆ ಗೋಮತಿ ಚಕ್ರ ಒಂದು ಒಂದು ಚಿಕ್ಕ ಬಟನ್ ಸೈಜಿಂದ ಹಿಡಿದು ನಾವು ಇಡ್ಲಿ ಮಾಡ್ತೀವಲ್ವ ಆ ಸೈಜ್ ತನಕನೂ ಗೋಮತಿ ಚಕ್ರಗಳು ಸಿಗುತ್ತೆ. ಆದರೆ ನಮಗೆ ಬೇಕಾಗಿರುವುದು ಒಂದು ಮೀಡಿಯಮ್ ಸೈಜ್ ಆಗಿರುವಂತಹ ಗೋಮತಿ ಚಕ್ರ. ಹೌದು ಫ್ರೆಂಡ್ಸ್, ಅದನ್ನ ನನಗೆ ತೋರಿಸ್ತೀನಿ ನಿಮಗೆ. ಮತ್ತು ಇನ್ನೊಂದು ಏನು ಹೇಳಿದ್ರೆ ಫ್ರೆಂಡ್ಸ್, ಈ ಗೋಮತಿ ಚಕ್ರನ ನಾವು ಶುಕ್ರವಾರ ದಿನ ಮ ನಾವು ಅಂದರೆ ಗೋಮತಿ ಚಕ್ರ ನಾವು ಶುಕ್ರವಾರ ದಿನ ನಾವು ಮಾತೆ ಮಹಾಲಕ್ಷ್ಮಿ ಮತ್ತು ನಾರಾಯಣ ಫೋಟೋದ ಮುಂದೆ ಇಟ್ಟು ಪೂಜೆ ಮಾಡ್ಕೊಂಡು ಬರೋದ್ರಿಂದ ಖಂಡಿತ ಹೇಳ್ತೀನಿ ಫ್ರೆಂಡ್ಸ್, ಮಾತೆ ಮಹಾಲಕ್ಷ್ಮಿ ನಮ್ಮ ಮನೆಗೆ ಬಂದು ನೆಲೆಸ್ತಾರೆ, ನಮ್ಮಲ್ಲಿರುವ ನಮ್ಮಲ್ಲಿರುವಂತಹ ಆರ್ಥಿಕ ಸಮಸ್ಯೆನ ಸಂಪೂರ್ಣವಾಗಿ ದೂರ ಮಾಡ್ತಾರೆ ಅಂತಲೂ ಸಹ ನಾವು ಹೇಳ್ಬೋದು. ಮತ್ತು ಅಷ್ಟ ಐಶ್ವರ್ಯವೇ ಪ್ರಾಪ್ತಿಯಾಗುತ್ತೆ ಅಂತಲೂ ಸಹ ನಾವು ಹೇಳ್ಬೋದು. ಹಾಗಾದರೆ ಈ ಗೋಮತಿ ಚಕ್ರದ ಸಾರಿ ಈ ಗೋಮತಿ ಚಕ್ರದಲ್ಲಿ ಯಾವ ಸೈಜ್ ಇರುತ್ತೆ ಅಂತ ನಾವು ತಿಳ್ಕೊಂಡ್ವಿ. ಆದರೆ ಈ ಗೋಮತಿ ಚಕ್ರ ಯಾವ ಯಾವ ಬಣ್ಣದಿರುತ್ತೆ ಅಂತ ನೀವು ಕೇಳೋದಾದರೆ, ಬಿಳಿಯ ಬಣ್ಣದಿರುತ್ತೆ, ಕಂದು ಬಣ್ಣದಿರುತ್ತೆ, ಮತ್ತು ಕಪ್ಪು ಬಣ್ಣದ್ದು ಸಹ ಇರುತ್ತೆ. ಅಂದರೆ ನಮಗೆ ಬೇಕಾಗಿರುವಂಥದ್ದು ಬಿಳಿ ಬಣ್ಣ ಮತ್ತು ಕಂದು ಬಣ್ಣದ ಗೋಮತಿ ಚಕ್ರ. ಬಿಳಿದಾದರೂ ತೊಗೋಬೋದು, ಇಲ್ಲ ಗೋ ಕಪ್ಪು ಸಾರಿ ಕಂದು ಬಣ್ಣದಂಥ ಗೋಮತಿ ಚಕ್ರನಾದರೂ ತೊಗೋಬೋದು. ಈ ಗೋಮತಿ ಚಕ್ರನ ನಾವು ಯಾವ ರೀತಿ ತರಬೇಕು ಅಂತ ಕೇಳೋದಾದರೆ, ಹಾಂ ಫ್ರೆಂಡ್ಸ್ ನೋಡಿ, ನಾನಿಲ್ಲಿ ಗೋಮತಿ ಚಕ್ರನ ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ನೋಡಿ, ನಾನಿಲ್ಲಿ ಗೋಮತಿ ಚಕ್ರನ ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ನೋಡಿ, ಇದೇ ಗೋಮತಿ ಚಕ್ರ. ನೋಡಿ, ಆಲ್ರೆಡಿ ನಿಮಗೆ ಗೊತ್ತಿರುತ್ತೆ ಅನಿಸುತ್ತೆ ಗೋಮತಿ ಚಕ್ರ. ನೋಡಿ, ಇದೇನೇ ಅದು ಗೋಮತಿ ಚಕ್ರ ಅಂತೇಳಿ. ಈ ಗೋಮತಿ ಚಕ್ರನ ನಾವು ಬಿಳಿ ಬಣ್ಣದ್ದು ಇಲ್ಲ ಕಂದು ಬಣ್ಣದ್ದು ತಗೋಬೇಕಾಗುತ್ತೆ. ಮತ್ತು ಇದು ಇದಕ್ಕೆ ನಾವು ಒಂದು ಗಾಜಿನ ಬೌಲಲ್ಲಿ ನಾವು ನೋಡಿ ಈ ರೀತಿ ಒಂದು ನೀರನ್ನ ತಗೋಬೇಕಾಗುತ್ತೆ. ಅಂದರೆ ಈ ಗೋಮತಿ ಚಕ್ರನ ನಾವು ಯಾವತ್ತು ದಿನ ಮನೆಗೆ ತರಬೇಕು ಅಂತ ನೀವು ಕೇಳೋದಾದರೆ, ಈ ಗೋಮತಿ ಚಕ್ರ ನಾವು ಗುರುವಾರ ದಿನ ನಾವು ಸ ಗುರುವಾರ ದಿನ ನಾವು ಗೋಧೂಳಿಯ ಸಮಯದಲ್ಲಿ ಗೋಮತಿ ಚಕ್ರನ ಮನೆಗೆ ತಂದು ಇಟ್ಕೊಳ್ಳೋದ್ರಿಂದ ನಮಗೆ ತುಂಬ ಒಳ್ಳೆಯದಾಗುತ್ತೆ ಅಂತಲೇ ಹೇಳ್ಬೋದು. ಯಾಕೆ ಅಂತ ಹೇಳಿದ್ರೆ, ಶುಕ್ರವಾರ ದಿನ ನಾವು ಪೂಜೆ ಮಾಡ್ತೀವಿ ಅಂತ ಹೇಳಿದ್ರೆ, ಅಂದರೆ ಗೋಮತಿ ಚಕ್ರವನ್ನು ಇಟ್ಟು ನಾವು ಪೂಜೆ ಮಾಡ್ತೀವಿ ಅಂತ ಹೇಳಿದಾಗ, ಗೋಮತಿ ಚಕ್ರನ ನಾವು ಗುರುವಾರ ದಿನ ಅಂದರೆ ಗೋಧೂಳಿಯ ಸಮಯದಲ್ಲಿ ತಂದು ನಾವು ಈ ರೀತಿ ಇರುವಂತಹ ಒಂದು ಗಾಜಿನ ಬೌಲ್ನ ತೆಗೆದುಕೊಂಡು ಇದಕ್ಕೆ ಸ್ವಲ್ಪ ನೀರನ್ನು ತೆಗೆದುಕೊಂಡು, ನೋಡಿ ನಾನಿಲ್ಲಿ ನಿಮಗೆ ತೋರಿಸ್ತಾ ಇದ್ದೀನಲ್ವಾ, ನೋಡಿ ನಾನಿಲ್ಲಿ ಗೋಮತಿ ಚಕ್ರನ ನಾನು ನಿಮಗೆ ತೋರಿಸ್ತಾ ಇದ್ದೀನಲ್ವ, ಇದನ್ನು ನಾವು ಈ ನೀರಿಗೆ ನಾವು ಹಾಕಬೇಕಾಗುತ್ತೆ. ನೋಡಿ, ಈ ರೀತಿ ಈ ನೀರಿಗೆ ನಾವು ಹಾಕಿ ನಾವು ಇದನ್ನು ನಾವು ಏನು ಮಾಡಬೇಕು ಅಂತಂದರೆ, ಗುರು ಈ ನೀರಿಗೆ ಈ ಗೋಮತಿ ಚಕ್ರನ ಹಾಕಿ ನಾವು ಇದಕ್ಕೆ ಸ್ವಲ್ಪ ಅರಿಶಿನ, ಕುಂಕುಮ ಮತ್ತು ಗಂಗಾಜಲ ಅಂತ ಬರುತ್ತೆ ಅದಾಗಿರ್ಬೋದು, ಇಲ್ಲ ಗಂಗಾ ಜಲನ ಹಾಕ್ಬೋದು. ಅದ್ರ ಜೊತೆಗೆ ನೀವು ನೀವು ಹಸುವಿನ ಒಂದು ನಾವು ಗಂಜುಳ ಬರುತ್ತೆ ನೋಡಿ, ಅದನ್ನು ಸಹ ನೀವು ಹಾಕ್ಕೊಂಡು ನೀವು ಇಲ್ಲ ಗೋಮುದ್ರೆನೂ ಸಹ ಹಾಕೋಬೋದು. ಹಾಕ್ಕೊಂಡು ಇದು ಗುರುವಾರ ದಿನ ನೈಟು ಫುಲ್ಲು ಈ ಗೋಮತಿ ಚಕ್ರ ಈ ಒಂದು ನೀರಿನಲ್ಲೇ ಇದು ನೆನೆ ಹಾಕಬೇಕಾಗುತ್ತೆ. ನಾವು ನೆನೆ ಹಾಕಿ ನಾವು ಬೆ ನೆಕ್ಸ್ಟು ಅದು ಮಾರನೇ ಮಾರನೇ ದಿನ ಅಂದರೆ ಶುಕ್ರವಾರ ಬೆಳಿಗ್ಗೆನೇ ಎದ್ದು ನಾವು ಮನೆ ಕ್ಲೀನೆಲ್ಲ ಮಾಡಿಕೊಂಡು ನಾವು ನಂತರ ನಾವು ತ ತಲೆಗೆ ಸ್ನಾನ ಮಾಡಬೇಕಾಗುತ್ತೆ. ತಲೆಗೆ ಸ್ನಾನ ಮಾಡುವಂಥ ನೀರಿಗೆ ಸ್ವಲ್ಪ ಅರಿಶಿಣವನ್ನು ಸೇರಿಸಿ ನಾವು ತಲೆಗೆ ಸ್ನಾನ ಮಾಡ್ಕೊಂಡು ಬಂದು ದೇವ್ರ ಮನೆ ಎಲ್ಲವನ್ನು ಕ್ಲೀನ್ ಮಾಡಿಕೊಂಡು ಲಕ್ಷ್ಮೀ ಮತ್ತು ಸತ್ಯನಾರಾಯಣ ಫೋಟೋದ ಮುಂದೆನೇ ನಾವು ಈ ಗೋಮತಿ ಚಕ್ರನ ನಾವು ಈ ರೀತಿ ನೆನೆ ಹಾಕಿರ್ತೀವಲ್ವ, ಇದನ್ನು ನಾವು ಬೆಳಿಗ್ಗೆ ಅಂದರೆ ಶುಕ್ರವಾರ ಬೆಳಿಗ್ಗೆ ನಾವು ನಮ್ಮ ನಮ್ಮ ಕಾರ್ಯ ಕೆಲಸ ಕಾರ್ಯಗಳೆಲ್ಲ ಮುಗಿತೀವಿ, ನಾವು ಪೂಜೆ ಮಾಡೋಕ್ಕೆ ಬರ್ತೀವಲ್ವ, ಆಗ ಇದನ್ನ ಗೋಮತಿ ಚಕ್ರನ ನಾವು ಎತ್ಕೋಬೇಕಾಗುತ್ತೆ. ಅಂದರೆ ಎಷ್ಟು ತೆಗೆದುಕೊಳ್ಬೇಕು ಗೋಮತಿ ಚಕ್ರನ ಅಂತ ಅಂದರೆ ನಮಗೆ ಪೂಜೆಗೆ ಬೇಕಾಗಿರೋದು ಐದು ಗೋಮತಿ ಚಕ್ರ, ಇಲ್ಲ ಹನ್ನೊಂದು ಗೋಮತಿ ಚಕ್ರ, ಇಲ್ಲ ಇಪ್ಪತ್ತ ಒಂದು ಗೋಮತಿ ಚಕ್ರನ ನಾವು ತಗೋಬೇಕಾಗುತ್ತೆ. ನೋಡಿ, ನೈಟೆಲ್ಲ ಈ ಒಂದು ಬೌಲ್ನಲ್ಲೇ ನೀವು ಉಣಿ ಹಾಕಬೇಕಾಗುತ್ತೆ. ಅಂದರೆ ಆದಷ್ಟು ಸಿ ಸ್ಟೀಲು ಮತ್ತು ತಾಮ್ರ, ಹಿತ್ತಳೆ ಇದರಲ್ಲೆಲ್ಲ ಇದನ್ನು ನೆನೆ ಹಾಕಬಾರ್ದು. ಏಕೆ ಅಂತ ಅಂದರೆ ಇದು ಕುಜಕಾರಕ ಅಲ್ವಾ, ಅಂದರೆ ಗಾಜು ಕುಜಕಾರಕ. ಹಾಗಾಗಿ ಗೋಮತಿ ಚಕ್ರನ ನಾವು ಈ ಒಂದು ಗಾಜಿನ ಬೌಲಲ್ಲೇ ನಾವು ಉಣಿ ಹಾಕಬೇಕಾಗುತ್ತೆ. ಉಣಿ ಹಾಕಿ ನಾವು ನೆಕ್ಸ್ಟ್ ಮಾರನೇ ದಿನ ನಾವು ಪೂಜೆ ಮಾಡುವಂತಹ ಸಮಯದಲ್ಲಿ ಗೋಮತಿ ಚಕ್ರನ ಎಲ್ಲವನ್ನು ಎತ್ಕೊಂಡು ನಾವು ಒಂದು ಬಟ್ಟೆಯಲ್ಲಿ ಇದನ್ನ ಒರೆಸ್ಕೊಂಡು ನಾವು ಮಾತೆ ಮಹಾಲಕ್ಷ್ಮಿ ಮತ್ತು ಸತ್ಯನಾರಾಯಣನ ಫೋಟೋದ ಮುಂದೆ ನಾವು ಕುತ್ಕೊಂಡು ಒಂದು ತಾಮ್ರದ ಒಂದು ಒಂದು ಪ್ಲೇಟನ್ನ ತಗೋಬೇಕಾಗುತ್ತೆ. ತಾಮ್ರದ ಒಂದು ಪ್ಲೇಟ್ನ ನಾವು ಶುದ್ಧ ಮಾಡಿಕೊಂಡು ತಗೊಂಡು ಅದಕ್ಕೆ ಅರಿಶಿನ, ಕುಂಕುಮ, ಗಂಧ ಎಲ್ಲವನ್ನು ಸಹ ಅದಕ್ಕೆ ತಟ್ಟೆಗೆ ಸಾವರಿ ನಾವು ತಟ್ಟೆಗೆಲ್ಲ ಹಚ್ಕೊಂಡು ನಾವು ಅದ್ರ ಮೇಲೆ ಸ್ವಲ್ಪ ಅಕ್ಕಿಯ ಅಕ್ಕಿಯನ್ನು ಹಾಕಬೇಕಾಗುತ್ತೆ. ಅಕ್ಕಿಯನ್ನು ಹಾಕಿ ನಾವು ನಂತರ ನಾವು ಅದಕ್ಕೆ ಒಂದು ಅಕ್ಷ ಅಂದರೆ ಅಕ್ಷದಳ ಗೋ ರಂಗೋಲಿನ ಹಾಕಬೇಕಾಗುತ್ತೆ. ಆ ರಂಗೋಲಿನ ಹಾಕ್ಕೊಂಡು ನಾವು ಅದ್ರ ಮೇಲೆ ನಾವು ಇದನ್ನ ಒರೆಸಿರ್ತೀವಲ್ವ, ಇದನ್ನು ಇಟ್ಟು ಇದನ್ನ ಒಂದು ಬಟ್ಟೆಯಲ್ಲಿ. ಹಾಂ ಫ್ರೆಂಡ್ಸ್, ಈ ಗೋಮತಿ ಚಕ್ರನ ನಾವು ಅಂದರೆ ತಾಮ್ರದ ಒಂದು ಏಳನ್ನ ಒಂದು ಪ್ಲೇಟ್ನ ತಗೊಂಡು ಅದಕ್ಕೆ ನೀವು ಅರಿಶಿನ ಕುಂಕುಮ ಎಲ್ಲ ಹಾಕ್ಕೊಂಡು ಅದಕ್ಕೆ ನೀವು ಸ್ವಲ್ಪ ಅಕ್ಕಿ ಕಾಳನ್ನು ಹಾಕ್ಕೊಂಡು ನೀವು ಅಕ್ಕಿ ಕಾಳಿನ ಮೇಲೆ ನೀವು ಅಕ್ಷದಳ ಒಂದು ರಂಗೋಲಿನ ಹಾಕೋಬೇಕಾಗುತ್ತೆ. ಆ ರಂಗೋಲಿ ಮೇಲೆ ನೀವು ಈ ಒಂದು ಗೋಮತಿ ಚಕ್ರನ ನೀವು ಒಂದು ಬಟ್ಟೆಯ ಸಹಾಯದಿಂದ ನೀವು ಕ್ಲೀನ್ ಮಾಡ್ಕೊಂಡು ಅಂದರೆ ಒರೆಸ್ಕೊಂಡು ಈ ಗೋಮತಿ ಚಕ್ರನ ನೀವು ಅದ್ರ ಮೇಲೆ ಇಡಬೇಕಾಗುತ್ತೆ. ಅಂದರೆ ಅಕ್ಕಿಯ ಮೇಲೆ ಇಟ್ಟು ಅದಕ್ಕೆ ಅರಿಶಿನ, ಕುಂಕುಮ ಮತ್ತು ಕೆಂಪು ಬಣ್ಣದ ಹೂವನ್ನೇ ಸಹ ನೀವು ಇಡಬೇಕಾಗುತ್ತೆ. ಕೆಂಪು ಬಣ್ಣದ ಹೂನು ಸಹ ಇಟ್ಟು ನೀವು ಅದಕ್ಕೆ ನೀವು ಧೂಪ, ದೀಪ, ನೈವೇದ್ಯಗಳನ್ನು ಸಹ ನೀವು ಮಾಡಿಡಬೇಕಾಗುತ್ತೆ. ಮತ್ತು ಇದಕ್ಕೆ ನೀವು ಒಂದು ಒಂದು ಇದು ಮಾಡ್ಕೋಬೋದು. ಅಂದರೆ ಕುಂಕುಮಾರ್ಚನೆಯನ್ನು ಮಾಡ್ಕೋಬೋದು, ಇಲ್ಲ ಒಂದು ಹೂವಿನ ಅರ್ಚನೆ ಮಾಡ್ತೀವಿ ಅಂತಂದರೆ ಅದನ್ನು ಸಹ ನೀವು ಮಾಡ್ಬೋದು. ಮತ್ತು ಇದೆಲ್ಲವನ್ನು ನೀವು ಮಾಡ್ಕೋಬೇಕಾಗುತ್ತೆ. ಮತ್ತು ಮೇಯ್ನಾಗಿ ಇದನ್ನಿಟ್ಟು ನೀವು ಪೂಜೆ ಮಾಡ್ತೀವಿ ಅಂತಂದರೆ ಇದಕ್ಕೆ ನೈವೇದ್ಯನೂ ಸಹ ನೀವು ಮಾಡಿಟ್ಟು ಪೂಜೆ ಮಾಡ್ಕೋಬೇಕಾಗುತ್ತೆ. ಮತ್ತು ಸ್ವಲ್ಪ ಅಕ್ಷತೆಯನ್ನು ಸಹ ಮಾಡಿಟ್ಕೊಂಡು ನೀವು ನೀವು ಪೂಜೆ ಮಾಡುವಂತಹ ಸಮಯದಲ್ಲಿ ಇದಕ್ಕೂ ಸ್ವಲ್ಪ ಅಕ್ಷತೆಯನ್ನು ಹಾಕ್ಕೊಂಡೇ ನೀವು ಪೂಜೆ ಮಾಡ್ಕೋಬೇಕಾಗುತ್ತೆ. ನೋಡಿ, ಈ ರೀತಿ ನಾವು ಪ್ರತಿ ಅಂದರೆ ವಾರಕ್ಕೆ ಒಂದು ದಿನ ಅಂದರೆ ಗುರುವಾರ ನೈಟು ತಂದು ಇಟ್ಕೊಂಡು ನೀವು ಈ ರೀತಿ ಇದನ್ನು ಶುದ್ಧ ಮಾಡಿಕೊಂಡು ಶುಕ್ರವಾರ ಬೆಳಿಗ್ಗೆ ನೀವು ಶುಕ್ರವಾರ ನೀವು ಬೆಳಿಗ್ಗೆನೆ ಗೋಧೂಳಿಯ ಸಮಯ ಅಂದರೆ ಬೆಳಿಗ್ಗೆನೆ ನೀವು ಅಂದರೆ ಇದನ್ನು ನೀವು ಏನು ಮಾಡಬೇಕಂತಂದರೆ ಶುಕ್ರವಾರ ಬೆಳಿಗ್ಗೆ ನೀವು ಬೆಳಿಗ್ಗೆನೇ ಪೂಜೆ ಮಾಡ್ಕೋಬೇಕಾಗುತ್ತೆ. ಅಂದರೆ ಹಾಂ ಫ್ರೆಂಡ್ಸ್, ನೋಡಿ, ಈ ರೀತಿ ನೀವು ಶುಕ್ರವಾರ ಅಂದರೆ ಶ ಗುರುವಾರ ನೈಟ್ ತಂದಿಟ್ಕೊಂಡು ಈ ರೀತಿ ನೀವೆಲ್ಲ ಕ್ಲೀನ್ ಮಾಡಿಕೊಂಡು ಶುಕ್ರವಾರ ಬೆಳಿಗ್ಗೆನೆ ನೀವು ಒಂದು ನಾಲ್ಕು ಗಂಟೆಯಿಂದ ಆರು ಗಂಟೆ ಒಳಗೇನೆ ನೀವು ಅಂದರೆ ಬ್ರಾಹ್ಮೀ ಮುಹೂರ್ತದಲ್ಲಿ ನೀವು ಪೂಜೆ ಮಾಡಬೇಕಾಗುತ್ತೆ. ಅಕಸ್ಮಾತ್ ಬ್ರಾಹ್ಮಿ ಮುಹೂರ್ತದಲ್ಲಿ ನಿಮಗೆ ಪೂಜೆ ಮಾಡೋಕ್ಕಾಗಲ್ಲ ಅಂತ ಹೇಳಿದ್ರೆ ನೀವು ನೀವು ಸಾಯಂಕಾಲ ಅಂದರೆ ಗೋಧೂಳಿಯ ಸಮಯದಲ್ಲಿ ನೀವು ಇಟ್ಟು ನೀವು ಪೂಜೆ ಮಾಡ್ಕೋಬೋದು. ಪೂಜೆ ಮಾಡಿ ನಂತರ ನೀವು ಇದನ್ನು ಏನು ಮಾಡಬೇಕು ಅಂತ ಹೇಳಿದ್ರೆ ಇದನ್ನು ನೀವು ಅವತ್ತೊಂದು ದಿನ ಪೂಜೆ ಮಾಡಿದ್ರೆ ನೀವು ಅವತ್ತು ಫುಲ್ಲು ಇದು ಅಲ್ಲೇ ಇರಬೇಕಾಗುತ್ತೆ. ಅಂದರೆ ಅವತ್ತೊಂದು ದಿನ ಅಂತ ಅಲ್ಲ, ನೆಕ್ಸ್ಟ್ ಶುಕ್ರವಾರ ತನಕನೂ ಇದನ್ನು ನೀವು ಮಾತೆ ಮಹಾಲಕ್ಷ್ಮಿ ಮತ್ತು ನಾ ಸತ್ಯನಾರಾಯಣ ಮುಂದೆ ಫೋಟೋದ ಮುಂದೆಯೇ ಇದನ್ನ ಪೂಜೆ ಮಾಡಿ ಇಡಬೇಕಾಗುತ್ತೆ. ಇಟ್ಟು ಪ್ರತಿನಿತ್ಯ ನೀವು ಪೂಜೆ ಮಾಡಿಕೊಂಡೇ ಬರಬೇಕಾಗುತ್ತೆ. ಮತ್ತು ವಾರಕ್ಕೆ ಒಂದು ಸಲ ಮಾತ್ರ ನೀವು ಇದನ್ನ ಚೇಂಜ್ ಮಾಡಬೇಕಾಗುತ್ತೆ. ಈಗ ನೀವು ಕೇಳ್ಬೋದು, ವಾರ ವಾರ ನಾವು ಹೊಸ್ದಾಗಿ ತರಬೇಕಾ ಇದನ್ನು ಗೋಮತಿ ಚಕ್ರನ ಅಂತ ಕೇಳ್ಬೋದು. ಇಲ್ಲ ಫ್ರೆಂಡ್ಸ್, ಶುಕ್ರವಾರ ಬೆಳಿಗ್ಗೆ ನೀವು ಇಲ್ಲ ಸಾಯಂಕಾಲ ನೀವು ಇದಕ್ಕೆ ಪೂಜೆ ಮಾಡಿದ್ರೆ ಮತ್ತೆ ಇನ್ನೊಂದು ವಾರ ಕಳೆದು ನೆಕ್ಸ್ಟು ನೆಕ್ಸ್ಟ್ ಶುಕ್ರವಾರಕ್ಕೆ ನೀವು ಇದನ್ನು ಚೇಂಜ್ ಮಾಡ್ಕೋಬೇಕಾಗುತ್ತೆ. ಚೇಂಜ್ ಮಾಡಬೇಕಾಗುತ್ತೆ ಅಂತಂದರೆ ಇದನ್ನೆಲ್ಲ ತೆಗೆದು ನೀವು ಆ ಅಕ್ಕಿ ಇದನ್ನ ಇಟ್ಟಿರ್ತೀವಲ್ಲ, ಅಕ್ಕಿ ಇರುತ್ತಲ್ವ, ಆ ಅಕ್ಕಿಯಿಂದ ನೀವು ಒಂದು ನೈವೇದ್ಯವನ್ನು ಮಾಡಿ ನೀವು ಅಂದರೆ ಬೆಲ್ ಬೆಲ್ಲದನ್ನನೋ ಇಲ್ಲ ಪೊಂಗಲ್ ಏನೋ ಒಂದು ಮಾಡಿ ನೀವು ಅದನ್ನು ನೀವು ಮತ್ತೆ ನೀವು ಇಡಬೇಕಾಗುತ್ತೆ. ಮತ್ತೆ ಈ ಇದನ್ನು ನೀವು ಗೋಮತಿ ಚಕ್ರನ ಮತ್ತೆ ಗುರುವಾರ ನೈಟು ತೆಗೆದುಕೊಂಡು ಇದನ್ನು ಮತ್ತೆ ನೀವು ಕ್ಲೀನ್ ಮಾಡಿಕೊಂಡು ಮತ್ತೆ ಶುಕ್ರವಾರ ಬೆಳಿಗ್ಗೆ ನೀವು ಮತ್ತೆ ಇದನ್ನ ಪ್ರತಿಸ್ಥಾಪನೆ ಮಾಡಿ ನೀವು ನೀವು ಯಾವ ರೀತಿ ಪೂಜೆ ಮಾಡಿದ್ರಿ ಅಂದರೆ ಮೊದಲನೇ ದಿನ ಯಾವ ರೀತಿ ಅಂದರೆ ಶುಕ್ರವಾರದ ಮೊದಲನೇ ದಿನ ಯಾವ ರೀತಿ ಪೂಜೆ ಮಾಡಿದ್ರಿ ಸೇಮ್ ಅದೇ ಮೆಥಡಲ್ಲೇ ನೀವು ಪೂಜೆ ಪುರಸ್ಕಾರಗಳನ್ನ ಮಾಡ್ಕೊಬರ್ಬೇಕಾಗುತ್ತೆ. ಈ ಪೂಜೆ ಮಾಡುವಂತಹ ಟೈಮಲ್ಲಿ ನಿಮ್ಮ ಸಂಕಷ್ಟಗಳು, ನಿಮ್ಮ ಆಸೆಗಳು, ನಿಮ್ಮ ಬಯಕೆಗಳು ಏನೇನು ಇರುತ್ತೋ ನಿಮ್ಮ ಕಷ್ಟಗಳು ಎಲ್ಲವನ್ನೂ ಸಹ ಎಲ್ಲವನ್ನು ಮಾತೆ ಮಹಾಲಕ್ಷ್ಮಿ ಮತ್ತು ಸತ್ಯನಾರಾಯಣದ ಫೋಟೋದ ಮುಂದೆ ಕುತ್ಕೊಂಡು ನೀವು ಪೂಜೆ ಪುರಸ್ಕಾರ ನೈವೇದ್ಯವನ್ನೆಲ್ಲ ಇಟ್ಟು ಮಾಡಿ ನಿಮ್ಮದು ಎಲ್ಲ ಆದಮೇಲೆ ನಿಮ್ಮ ಕಷ್ಟಗಳು, ಸಂಕಷ್ಟಗಳು, ನೋವುಗಳು, ಬಾಧೆಗಳು ಏನೇ ಇದ್ರೂ ನೀವು ಮಾತೆ ಮಹಾಲಕ್ಷ್ಮಿ ಮತ್ತು ಸತ್ಯನಾರಾಯಣ ಫೋಟೋದ ಮುಂದೆ ಕುತ್ಕೊಂಡು ನೀವು ಹೇಳ್ಕೊಂಡು ಬರೋದ್ರಿಂದ ಖಂಡಿತ ಹೇಳ್ತೀನಿ ಫ್ರೆಂಡ್ಸ್, ನಿಮ್ಮ ಮನೆಯಲ್ಲಿರುವಂತಹ ದಾರಿದ್ರ್ಯ ಅಂತ ಅನ್ನೋದು ನಿವಾರಣೆ ಆಗುತ್ತೆ, ಕಷ್ಟ ಅಂತ ಅನ್ನೋದು ಹೋಗ್ಲಾಡುತ್ತೆ. ನೀವು ಯಾವ ಕೆಲಸ ಕೈ ಹಾಕಿದ್ರೂ ನಿಮಗೆ ಜಯ ಸಿಗುತ್ತೆ. ವಾರಕ್ಕೆ ಒಂದು ದಿನ ಇದನ್ನು ಪ್ರತಿಷ್ಠಾಪನೆ ಮಾಡಿ ನೀವು ಪೂಜೆ ಮಾಡ್ಕೊಂಡು ಬನ್ನಿ ಫ್ರೆಂಡ್ಸ್. ನೀವೇ ಹೇಳ್ತೀರ ನಿಮ್ಮ ಲೈಫಲ್ಲಿ ಆಗುವಂಥ ಬದಲಾವಣೆಗಳನ್ನ ನೀವೇ ನನಗೆ ಕಮೆಂಟ್ ಮಾಡಿ ತಿಳಿಸ್ತೀರಾ. ಹೌದು ಫ್ರೆಂಡ್ಸ್, ಯಾಕೆ ಅಂತಂದರೆ ಈ ದಿನ ನಾನು ಮಾಡಿದ್ದೀನಿ, ನಾನು ಮಾಡಿ ಒಂದು ಒಳ್ಳೆ ರಿಸಲ್ಟ್ನ ತಿಳ್ಕೊಂಡಿದ್ದೀನಿ. ಇದನ್ನು ನೀವಿಟ್ಟು ನೀವು ಪೂಜೆ ಮಾಡ್ಕೊಂಡು ಬರೋದ್ರಿಂದ ಖಂಡಿತ ಹೇಳ್ತೀನಿ, ನಿಮಗೆ ಧನ ಆಕರ್ಷಣೆ ಆಗುತ್ತೆ, ನಿಮಗೆ ಹಣ ಹಲವಾರು ಮೂಲಗಳಿಂದ ಬರುತ್ತೆ. ನಿಮ್ಮ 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 ಮನೆಯಲ್ಲಿರುವಂತಹ ಹಣದ ಸಮಸ್ಯೆಗಳು, ಆರ್ಥಿಕ ಸಮಸ್ಯೆಗಳು ಸಂಪೂರ್ಣವಾಗಿ ನಶಿಸಿ ಹೋಗುತ್ತೆ ಅಂತಲೂ ಸಹ ನಾವು ಹೇಳ್ಬೋದು. ಮತ್ತು ನೀವು ಪ್ರತಿನಿತ್ಯ ಇದಕ್ಕೆ ನೀವು ಪೂಜೆ ಮಾಡಿಕೊಂಡು ಬರೋದು ಅಂದರೆ ಶುಕ್ರವಾರ ಪ್ರತಿಷ್ಠಾಪನೆ ಮಾಡಿ ಮತ್ತೆ ಶುಕ್ರವಾರ ಅಂದರೆ ಒಂದು ವಾರದ ಒಳಗೆ ನೀವು ಪೂಜೆ ಮಾಡಿಕೊಂಡು ಮತ್ತೆ ನೀವು ಬರೋದ್ರಿಂದ ಮಾತೆ ಮಹಾಲಕ್ಷ್ಮಿ ನಿಮ್ಮ ಮನೆಗೆ ಶಾಶ್ವತವಾಗಿ ಬಂದು ನೆಲೆಸ್ತಾರೆ ಅಂತಲೂ ಸಹ ನಾವು ಹೇಳ್ಬೋದು. ಯಾಕೆಂದರೆ ಇದನ್ನು ನಾನು ಹೇಳ್ತಾ ಇರೋದಲ್ಲ, ತಂತ್ರ ಅಂದರೆ ಪರಿಹಾರ ಸಿದ್ಧಿ ಶಾಸ್ತ್ರದ ಪರಿಹಾರ ಶಾಸ್ತ್ರದಲ್ಲಿ ಇದನ್ನು ಹೇಳಿರೋದು ಅಂತಲೇ ನಾವು ಹೇಳ್ಬೋದು. ಯಾಕೆ ಅಂತಂದರೆ ಗೋಮತಿ ಮಾ ಅಂದರೆ ಗೋಮತಿ ಚಕ್ರ ಅಂತಂದರೆ ಮಾತೆ ಮಹಾಲಕ್ಷ್ಮಿಗೆ ತುಂಬ ತುಂಬ ತುಂಬಾ ಪ್ರಿಯವಾದಂತಹ ಒಂದು ವಸ್ತು. ಈ ಗೋಮತಿ ಅನ್ನೋ ಹೆಸರಲ್ಲೇ ಮಾ ಹೆಸರಲ್ಲೇ ಇದೆ, ಆ ಹೆಸರೇ ಸೂಚಿಸುತ್ತೆ ಮಾತೆ ಮಹಾಲಕ್ಷ್ಮಿ ಅಂತ ಹೇಳಿ. ಹಾಗಾಗಿ ಈ ಗೋಮತಿ ಚಕ್ರನ ನೀವು ಶುಕ್ರವಾರ ನೀವು ಬೆಳಿಗ್ಗೆ ಪ್ರತಿಸ್ಥಾಪನೆ ಮಾಡಿ ನೀವು ಇದಕ್ಕೆ ನೀವು ಬ ಇದಕ್ಕೆ ನೀವು ದಿ ಕುಂಕುಮ ಅರ್ಚನೆ ಮಾಡಬೇಕಾಗುತ್ತೆ, ಹೂವಿನ ಅರ್ಚನೆ ಮಾಡಬೇಕಾಗುತ್ತೆ. ಮತ್ತು ನೀವು ಇದಕ್ಕೆ ನೈವೇದ್ಯವನ್ನು ಸಹ ನಿಮ್ಮ ಕೈಲಿ ಅಂದರೆ ಇದನ್ನೇ ಮಾಡಬೇಕು ಅದನ್ನೇ ಮಾಡಬೇಕು ಅಂತ ಏನಿಲ್ಲ, ನಿಮ್ಮ ಕೈಲಿ ನಿಮಗೆ ಎಷ್ಟಾಗುತ್ತೋ ನಿಮಗೆ ನಿಮ್ಮ ಅನುಕೂಲಕ್ಕೆ ತಕ್ಕ ತಕ್ಕಂತೆ ಒಂದು ನೈವೇದ್ಯವನ್ನು ಸಹ ಮಾಡಿಟ್ಟು ನೀವು ಪ್ರತಿ ವಾರನೂ ನೀವು ಈ ರೀತಿ ಪ್ರತಿಸ್ಥಾಪನೆ ಮಾಡಿ ನೀವು ವಾರಕ್ಕೆ ಒಂದು ಸಲ ಪ್ರತಿಸ್ಥಾಪನೆ ಮಾಡಿಕೊಂಡು ನೀವು ಪೂಜೆ ಮಾಡ್ಕೊಂಡು ಬರೋದ್ರಿಂದ ಖಂಡಿತ ಹೇಳ್ತೀನಿ ಫ್ರೆಂಡ್ಸ್, ಮಾತೆ ಮಹಾಲಕ್ಷ್ಮಿ ಅಷ್ಟ ಐಶ್ವರ್ಯನೇ ನಿಮಗೆ ಕರುಣಿಸ್ತಾರೆ, ಅಷ್ಟ ಐಶ್ವರ್ಯನೇ ನಿಮಗೆ ಪ್ರಾಪ್ತಿಯಾಗುತ್ತೆ ಅಂತಲೇ ನಾವು ಹೇಳ್ಬೋದು. ಯಾಕೆಂತಂದರೆ ಇದನ್ನು ನಾನು ಮಾಡಿದ್ದೀನಿ, ಮಾಡಿ ನಾನು ಒಂದು ಒಳ್ಳೆ ರಿಸಲ್ಟ್ನ ತಿಳ್ಕೊಂಡಿದ್ದೀನಿ. ಹಾಗಾಗಿ ನಿಮ್ಮೆಲ್ಲರಿಗೂ ಇದು ಯೂಸ್ಫುಲ್ ಆದಂಥ ಒಂದು ಟಿಪ್ಸು, ಇದು ನಿಮಗೆ ಯೂಸ್ ಆಗೇ ಆಗುತ್ತೆ ಅಂತ ಹೇಳಿ ನಾನು ಇದನ್ನು ನಾನು ಇವತ್ತು ಒಂದು ಇವತ್ತಿನ ವೀಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ ಫ್ರೆಂಡ್ಸ್. ಹೌದು ಫ್ರೆಂಡ್ಸ್, ಈಗ ಯಾವುದೇ ಒಂದು ನಾವು ಒಂದೇ ಒಂದು ಪೂಜೆ ಪುರಸ್ಕಾರ ನಾವು ಮಾಡ್ತೀವಿ ಅಂತಂದಾಗ ನಂಬಿಕೆ, ಶ್ರದ್ಧೆ, ಭಕ್ತಿಯಿಂದ ನಾವು ಮಾಡಿದ್ರೆ ನಮಗೆ ಖಂಡಿತ ಒಂದು ಒಳ್ಳೆಯ ಪ್ರತಿಫಲ ಸಿಕ್ಕೇ ಸಿಗುತ್ತೆ ಅಲ್ವಾ. ಹೌದು ಫ್ರೆಂಡ್ಸ್, ನೀವು ಒಂದು ಸಲ ಟ್ರೈ ಮಾಡಿ, ಟ್ರೈ ಮಾಡೋದ್ರಲ್ಲಿ ಯಾ ಏನು ಯಾವುದು ತಪ್ಪಿಲ್ಲ ಅಂತ ಹೇಳ್ಬೋದಲ್ವ. ನಿಮಗೆ ಒಂದು ಸಲ ನಂಬಿಕೆ ಇಟ್ಟು ನೀವು ಮಾಡ್ಕೊಂಡು ಬನ್ನಿ, ನಿಮಗೆ ಒಂದು ವಾರದಲ್ಲೇ ಎರಡು ವಾರದಲ್ಲೇ ನಿಮಗೆ ಒಂದು ಒಳ್ಳೆಯ ಬದಲಾವಣೆ ನಿಮ್ಮ ಲೈಫಲ್ಲಿ ನಡೆಯುತ್ತೆ. ಒಂದು ಒಳ್ಳೆಯ ಒಂದು ಆಕರ್ಷಣೆಯಾಗಿರುವಂತಹ ಒಂದು ಜೀವನನೇ ನಿಮಗೆ ಸಿಗುತ್ತೆ. ಮತ್ತು ಮಾತೆ ಮಹಾಲಕ್ಷ್ಮಿ ಖಂಡಿತ ನಿಮ್ಮ ಮನೆಗೆ ಶಾಶ್ವತವಾಗಿ ಸ್ಥಿರವಾಗಿ ಬಂದು ನೆಲೆಸ್ತಾರೆ ಅಂತ ನಾವು ಹೇಳ್ಬೋದು. ನೆಲೆಸಿ ನಿಮಗೆ ಅಷ್ಟ ಐಶ್ವರ್ಯನೇ ಅಷ್ಟ ಐಶ್ವರ್ಯನೇ ಪ್ರಾಪ್ತಿಯಾಗುತ್ತೆ ಅಂತಲೂ ಸಹ ನಾವು ಹೇಳ್ಬೋದು. ಹೌದು ಫ್ರೆಂಡ್ಸ್, ಯಾಕೆಂತಂದರೆ ಈ ಒಂದು ನೋಡಿ, ಈ ಒಂದು ಗೋಮತಿ ಚಕ್ರನ ನಾವು ಮಾತೆ ಮಹಾಲಕ್ಷ್ಮಿಗೆ ಹೋಲಿಸ್ತೀವಿ. ನಾವು ವರಮಹಾಲಕ್ಷ್ಮಿ ಹಬ್ಬ ಮಾಡಿದಾಗ ಮಾತೆ ಮಹಾಲಕ್ಷ್ಮಿಗೆ ಪ್ರಿಯವಾದಂಥ ವಸ್ತುಗಳು ಯಾವುದ್ಯಾವುದು ಅಂತ ಆಲ್ರೆಡಿ ನಿಮಗೆ ಗೊತ್ತಿದೆ. ಈ ಗೋಮತಿ ಚಕ್ರ ಆಗಿರ್ಬೋದು, ಶಂಕು ಆಗಿರ್ಬೋದು, ಗುಲಗಂಜಿ ಆಗಿರ್ಬೋದು, ಕವಡೆ ಆಗಿರ್ಬೋದು, ಶಂಕು ಆಗಿರ್ಬೋದು, ಇದೆಲ್ಲವನ್ನು ಸಹ ನಾವು ಮಾತೆ ಮಹಾಲಕ್ಷ್ಮಿಗೆ ಪೂಜೆಯಲ್ಲಿ ಇಟ್ಟು ನಾವು ಪೂಜೆ ಮಾಡ್ತೀವಲ್ವ. ಪೂಜೆ ಮಾಡಿದಾಗ ಅದು ತಾಯಿ ಯಾವ ರೀತಿ ನಮಗೆ ಒಲಿತಾರೆ, ಅದಕ್ಕಿಂತ ಹೆಚ್ಚಿನ ಶಕ್ತಿ ಈ ಗೋಮತಿ ಚಕ್ರಕ್ಕಿದೆ. ಮತ್ತು ತುಂಬ ತುಂಬ ಪವರ್ಫುಲ್ ಆದಂತಹ ಒಂದು ಶಕ್ತಿ ಈ ಗೋಮತಿ ಚಕ್ರಕ್ಕೆ ಇದೆ ಫ್ರೆಂಡ್ಸ್. ಹಾಗಾಗಿ ಇದನ್ನು ನೀವು ಶುಕ್ರವಾರದ ದಿನ ನೀವು ಬ್ರಾಹ್ಮಿ ಮುಹೂರ್ತದಲ್ಲಿ ಇಟ್ಟು ನೀವು ಪೂಜೆ ಮಾಡ್ಕೊಂಡು ಬನ್ನಿ. ಯಾಕೆ ನಿಮಗೆ ನಿಮ್ಮ ಮಾತೆ ಮಹಾಲಕ್ಷ್ಮಿ ನಿಮ್ಮ ಮನೆಗೆ ಸ್ಥಿರವಾಗಿ ಬಂದು ನೆಲೆಸಲ್ಲ, ನಿಮ್ಮ ಮನೆಯಲ್ಲಿರುವಂತಹ ಕಷ್ಟಗಳೆಲ್ಲ ನಿವಾರಣೆ ಆಗಿ ನಿಮಗೆ ಧನ ಆಕರ್ಷಣೆ ಆಗಲ್ಲ, ಧನ ಆಗಮನ ಆಗಲ್ಲ ಅಂತ ನಾನು ನನಗೆ ಕಮೆಂಟ್ ಮೂಲಕ ತಿಳಿಸಿ ಫ್ರೆಂಡ್ಸ್. ಓಕೆ ಫ್ರೆಂಡ್ಸ್, ಈ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗಿರುತ್ತೆ ಅಂತ ಅನ್ಕೋತೀನಿ. ಈ ವಿಡಿಯೋ ಇಷ್ಟ ಆಗಿದ್ದರೆ ಪ್ಲೀಸ್ ಒಂದು ಲೈಕ್ ಕೊಟ್ಟು ನಿಮ್ಮ ಪ್ರೀತಿ ವಿಶ್ವಾಸ ಕೊನೆಯ ತನಕ ನಮ್ಮ ಚಾನಲ್ ಮೇಲೆ ಕೊಡಿ. ಮತ್ತು ಇನ್ನೂ ಯಾರು ಹೊಸಬ್ರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ತೀನಿ ಹಾಗೆ ನೋಡ್ತಾ ಇದ್ದೀವಿ ಅಂತ ನೀವು ಹೇಳೋದಾದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡಿದ್ರೆ ಎಂಡ್ ತನಕ ನೋಡಿ ಫ್ರೆಂಡ್ಸ್. ಓಕೆ ಫ್ರೆಂಡ್ಸ್, ಮತ್ತು ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಎಲ್ಲರಿಗೂ ಸಹ ಇದನ್ನ ಶೇರ್ ಮಾಡಿ. ನಮ್ಮಂತೆ ಇರುವಂತಹ, ಬರೀ ನಾವು ಲೈಫಲ್ಲಿ ನಾವು ಒಬ್ಬರೇ ಚೆನ್ನಾಗಿದ್ದರೆ ಆಗಲ್ಲ ಅಲ್ವಾ, ನಮ್ಮಂತೆ ಇರುವಂತಹ ಎಲ್ಲರೂ ಚೆನ್ನಾಗಿರಲಿ ಫ್ರೆಂಡ್ಸ್. ಓಕೆ ಫ್ರೆಂಡ್ಸ್, ಹಾಗಾದರೆ ಮತ್ತೊಂದು ಯೂಸ್ಫುಲ್ ಆದಂತಹ ಒಂದು ಒಳ್ಳೆ ಒಂದು ಟಿಪ್ಸ್ನೊಂದಿಗೆ ನಾನು ಮತ್ತೆ ಬರ್ತೀನಿ. ಅಲ್ಲಿ ತನಕನೂ ಮತ್ತು ಈ ವಿಡಿಯೋ ನೋಡಿದ್ದಕ್ಕೆ ನಿಮ್ಮೆಲ್ಲರಿಗೂ ನನ್ನ ಹೃದಯಪೂರ್ವಕ ಧನ್ಯವಾದಗಳು ಫ್ರೆಂಡ್ಸ್. ಓಕೆ ಫ್ರೆಂಡ್ಸ್, ಮತ್ತೊಂದು ಯೂಸ್ಫುಲ್ ಆದಂಥ ನಿಮಗೆಲ್ಲರಿಗೂ ಇಷ್ಟವಾಗಿರುವಂಥ ಒಂದು ಟಿಪ್ಸ್ನೊಂದಿಗೆ ನಾನು ಮತ್ತೆ ಬರ್ತೀನಿ. ಅಲ್ಲಿ ತನಕ ಬಾಯ್, ಟೇಕ್ ಕೇರ್ ಫ್ರೆಂಡ್ಸ್.